ಆದ್ರೆ ಶರಣ ಧರ್ಮ ನಿಂತಿರೋದು ವೈಚಾರಿಕ ಮತ್ತು ವೈಜ್ಞಾನಿಕ ಸತ್ಯದ ಐತಿಹಾಸಿಕ ತಳಹದಿಯ ಮೇಲೆ ನಿಂತಿದೆ ಹೊರತು ಅದು ಪ್ರಾಚೀನತೆಯ ತಳಹದಿಯ ಮೇಲೆ ನಿಂತಿಲ್ಲ ಅನ್ನುವಂಥದ್ದನ್ನ ನಾವು ಗಮನದಲ್ಲಿಟ್ಟುಕೊಳ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ 12ನೇ ಶತಮಾನದ ಬಸವ ಸಂಸ್ಥಾಪಿತವಾಗಿರ್ತಕ್ಕಂಥ ಅನುಭವ ಮಂಟಪದ ಆ ಶೂನ್ಯ ಸಿಂಹಾಸನದ ಪರಂಪರೆಯನ್ನ ಅಲ್ಲಮ ಪ್ರಭುದೇವರ ಸಲ್ಲಲಿತ ಸನ್ಮಾರ್ಗ ಅಂತ ತಿಳ್ಕೊಂಡು ಇದನ್ನ ವಿರಕ್ತರು ಕರ್ಕೊಂಡು ಬರ್ತಾರೆ. ವಿರಕ್ತರು ಅಂದ್ರೆ ಸಲ್ಲಲಿತ ಸನ್ಮಾರ್ಗ. ನೇರವಾಗಿ ನಾವು ಎಲ್ಲಿಗೆ ಸಂಬಂಧಿಸಿದವರಂದ್ರೆ ಈ ಕಲ್ಯಾಣದಲ್ಲಿ ಬಸವಣ್ಣನವರು ಸಂಸ್ಥಾಪನೆ ಮಾಡಿರ್ತಕ್ಕಂಥ ಅನುಭವ ಮಂಟಪದ ಶೂನ್ಯ ಸಿಂಹಾಸನ ಪರಂಪರೆಗೆ ಸಂಬಂಧಪಟ್ಟವರು. ಅದಕ್ಕೆ ನಮ್ಮ ಮೂಲ ಪ್ರಥಮ ಗುರು ಶೂನ್ಯ ಪೀಠದ ಗುರು ಅಲ್ಲಮ ಪ್ರಭು, ಧರ್ಮಗುರು ಬಸವಣ್ಣ ಅಂತ ತಿಳ್ಕೊಂಡು ವಿರಕ್ತರು ಒಪ್ಪಿಕೊಂಡು ಬಂದಂತ ಉದಾಹರಣೆಗಳು ಸಾಕಷ್ಟು ಇತಿಹಾಸದಲ್ಲಿ ಖಂಡಪಟ್ಟೆ ಸಿಗ್ತಾವ. ಅದೇನು ಹೇಳಕತ್ರ ಎರಡೆರಡು ತಾಸು ಅದ್ರ ಬಗ್ಗೆನೇ ಹೇಳಬಹುದು. ಇಲ್ಲಿ ಮುಂದುವರೆದು ಲಿಂಗಾಯತ ಮಠಗಳ ಉಗಮ ಹೇಗಾಯಿತು ಅನ್ನುವಂಥದ್ದನ್ನು ನಾವು ಗಮನಿಸಿದ್ರೆ, ಕಲ್ಯಾಣ ಕ್ರಾಂತಿ ಆದ ಮೇಲೆ ಶರಣರು ಎಲ್ಲಾ ಕಡೆ ಛಿದ್ರ ಛಿದ್ರವಾಗಿ ಹೋದ ಮೇಲೆ ವಿಶೇಷವಾಗಿ ನಮಗೆ ಈ ಸೊನ್ನಲಿಗೆ ಸಿದ್ದರಾಮೇಶ್ವರರು ಆ ಭಾಗದಲ್ಲಿ, ಇವತ್ತು ಆ ತರೀಕೆರೆ ಭಾಗದಲ್ಲಿ, ಶಿವಮೊಗ್ಗ ಭಾಗದಲ್ಲಿ, ಚಿಕ್ಕಮಗಳೂರು ಭಾಗದಲ್ಲಿ, ಒಂದಿಷ್ಟು ತುಮಕೂರು ತಿಪಟೂರು ಭಾಗಗಳಲ್ಲಿ ಕೂಡ ಅಲ್ಲಿರ್ತಕ್ಕಂಥ ಕಾಯಕದ ವರ್ಗದ ಜನಗಳಿಗೆ ಅನುಕೂಲವಾಗಲಿ ಅಂತ ತಿಳ್ಕೊಂಡು ಅನೇಕ ಮಠಗಳನ್ನ ಅಲ್ಲಿಯ ರಾಜ ಮಹಾರಾಜರಿಗೆ ಮನವರಿಕೆಗಳನ್ನ ಮಾಡಿ ಮಠಗಳನ್ನ ಕಟ್ಟಿಕೊಟ್ರು. ಇವತ್ತಿಗೂ ದಕ್ಷಿಣ ಕರ್ನಾಟಕದಲ್ಲಿ ಸಿದ್ದರಾಮೇಶ್ವರರಿಗೆ ಸಂಬಂಧಪಟ್ಟಂತಹ ಮಠಗಳು ಇದ್ದಾವೆ ಅನ್ನುವಂಥದ್ದು ಕೂಡ ದಾಖಲೆಯಲ್ಲಿ ನಾವು ನೋಡ್ತೇವೆ. ವಿಶೇಷವಾಗಿ ಆ ಮಠಗಳಿಗೆ ನೊಣಂಬ ಸಮಾಜದವರು ಇವತ್ತಿಗೂ ಕೂಡ ನಡ್ಕೊಂತಾರೆ. ನೊಣಬರು ಅಂತ ನಮ್ಮಲ್ಲಿ ಬರ್ತಾರೆ ಲಿಂಗಾಯತರು. ಇದು ಒಂದು ಭಾಗ, ಇದರ ಬಗ್ಗೆ ಬಹಳ ವಿಸ್ತರಣೆ ನಾನು ಮಾಡೋದಿಲ್ಲ. ಇನ್ನೊಂದು ಮುಖ್ಯವಾಗಿ ನಾನಿಲ್ಲಿ ಏನು ಹೇಳಬೇಕು ಅಂತಂದ್ರೆ, 14ನೇ ಶತಮಾನದ ಪೂರ್ವ ಭಾಗದಲ್ಲಿ ಆ ಸಿದ್ಧಗಂಗೆ ಮತ್ತು ಶಿವಗಂಗೆ ಮತ್ತು ಗುಬ್ಬಿ, ತುಮಕೂರು ಸುತ್ತಮುತ್ತಲುಗಳಲ್ಲಿ ಅಲ್ಲಲ್ಲಿ ಲಿಂಗಾಯತ ಮಠಗಳು ಅಸ್ತಿತ್ವಕ್ಕೆ ಬಂದಿದ್ವು ಅನ್ನುವಂಥ ದಾಖಲೆಗಳು ಕೂಡ ನಮಗೆ ಇತ್ತೀಚಿನ ದಿನಮಾನಗಳಲ್ಲಿ ಸಿಗ್ತಾವೆ. ಅನಾದಿ ಗಣೇಶ್ವರನ ಶಿಷ್ಯ ಆದಿ ಗಣೇಶ್ವರ ಅಂತ ಬರ್ತಾರೆ. ಆದಿ ಗಣೇಶ್ವರನ ಶಿಷ್ಯರಾಗಿ ನಿರ್ಮಾಯನೆಂಬ ಗಣೇಶ್ವರರು, ಅವರ ಶಿಷ್ಯರಾಗಿ ನಿರಂಜನನೆಂಬ ಗಣೇಶ್ವರರು, ಆ ನಿರಂಜನನೆಂಬ ಗಣೇಶ್ವರನ ಶಿಷ್ಯರಾಗಿ ಅಧ್ಯಾತ್ಮ ಗಣೇಶ್ವರರು, ಅಧ್ಯಾತ್ಮ ಗಣೇಶ್ವರನ ಶಿಷ್ಯರಾಗಿ ಆತ್ಮ ಗಣೇಶ್ವರರು, ಅವರ ಶಿಷ್ಯರಾಗಿ ರುದ್ರನೆಂಬ ಗಣೇಶ್ವರರು ಬರ್ತಾರೆ. ಇದೇ ಪರಂಪರೆಯಲ್ಲಿ ಬರ್ತಕ್ಕಂಥವ್ರು ಗೋಸಲದ ಸಿದ್ದೇಶ್ವರರು ಅಂತ ಬಹಳ ದೊಡ್ಡ ಹೆಸರು ಅವ್ರದ್ದು, ಗೋಸಲದ ಪರಂಪರೆ ಅಂತ ತಿಳ್ಕೊಂಡು. ಆ ಪೂಜ್ಯ ಮಹಾಸ್ವಾಮಿಗಳು ಎಷ್ಟು ದೊಡ್ಡ ಕೆಲಸ ಮಾಡಿದರು ಅಂದ್ರೆ, ಮಾಗಡಿ ಮತ್ತು ಕಂಚಕಲ್ ಬಂಡೆಯ ಭಾಗದಲ್ಲಿ ಮತ್ತು ಸಿದ್ಧಗಂಗೆ ಶಿವಗಂಗೆಯ ಭಾಗದಲ್ಲಿ ಸುಮಾರು 36ಕ್ಕೂ ಹೆಚ್ಚು ಮಠಗಳನ್ನ ಅವರ ಕಾಲದಲ್ಲಿ ಕಟ್ಟಿದರು ಅಂತ ತಿಳ್ಕೊಂಡು ಬರ್ತದೆ. ಅದರಲ್ಲಿ ಈಗೂ ನೋಡಲಿಕ್ಕೆ ಒಂದು 8-10 ಮಠಗಳು ಇವತ್ತಿಗೂ ಆ ಭಾಗದಲ್ಲಿ ಜೀವಂತವಾಗಿ ಇದ್ದಾವೆ ಅನ್ನುವಂಥದ್ದನ್ನು ಕೂಡ ನಾವು ಇತಿಹಾಸದಲ್ಲಿ ನೋಡಿಕೊಂಡು ಬರ್ತೇವೆ. ಆದರೆ ಅದರಲ್ಲಿ ಸ್ಪಷ್ಟತೆ ಇಲ್ಲ.
ಅವುಗಳು ಗದ್ದಿಗೆ ಆಗಿದ್ವೋ ಅಥವಾ ಅವುಗಳಿಗೆ ಸ್ವಾಮಿಗಳಿದ್ರೋ, ಸುಮ್ಮನೆ ಅವುಗಳಿಗೆ ಗುರುಗಳ ಗದ್ದಿಗೆಯ ಮಠಗಳಂತೆ ಕರಿತಿದ್ರು ಅನ್ನುವಂಥ ಸ್ಪಷ್ಟ ಇತಿಹಾಸ ಅಲ್ಲಿ ಸಿಗೋದಿಲ್ಲ. ಆದ್ರೆ ಮಾತ್ರ 14ನೇ ಶತಮಾನದಲ್ಲಿ ಗೋಸಲ ಸಿದ್ದೇಶ್ವರರ ಕಾಲದಲ್ಲಿ ಅನೇಕ ಮಠಗಳು ಬೆಂಗಳೂರು ಭಾಗದ ಯಲಹಂಕದಿಂದ ಹಿಡ್ಕೊಂಡು ಮಾಗಡಿ ಭಾಗದಲ್ಲಿ ಸ್ಥಾಪನೆಗೊಂಡಿದ್ವು. ಅದರಲ್ಲಿ ವಿಶೇಷವಾಗಿ ಸಿದ್ಧಗಂಗೆ ಮತ್ತು ಶಿವಗಂಗೆಗಳಲ್ಲಿ ಮಠಗಳ ಆದವು ಅನ್ನುವಂಥದ್ದು ಕೂಡ ಇತಿಹಾಸದಲ್ಲಿ ಇತಿಹಾಸಕಾರರು ಬರೀತಾರೆ. ಇದು ಕೂಡ ನಮಗೆ ಮಸಕು ಮಸಕಾಗಿ ಕಾಣ್ತದೆ. ಆದರೆ ಇನ್ನೂ ಒಂದು ಇಲ್ಲಿ ಬರ್ತದೆ, ಪ್ರೌಢದೇವರಾಯ ಅಂತ ಬರ್ತಾನೆ. 15ನೇ ಶತಮಾನದ ಪ್ರಾರಂಭದ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಸಂಗಮ ವಂಶದ ದೊರೆಯಾಗಿರ್ತಕ್ಕಂಥ ಎರಡನೇ ದೇವರಾಯ ಮತ್ತು ಆತನಿಗೆ ಪ್ರೌಢದೇವರಾಯ ಅಂತ ಕರೀತಾರೆ. ಎಷ್ಟು ದೊಡ್ಡ ಕೆಲಸ ಮಾಡಿದ ಪ್ರೌಢದೇವರಾಯ ಅಂದ್ರೆ, ಅವತ್ತಿನ ಕಾಲದಲ್ಲಿ 101 ವಿರಕ್ತರನ್ನು ಕರ್ಕೊಂಡು ಬಂದು ಹಂಪಿಯೊಳಗೆ ಇಟ್ಟುಕೊಂಡು ಅವರಿಗೆ 101 ಹಳ್ಳಿ ಇನಾಮು ಕೊಟ್ಟು ಆ 101 ಹಳ್ಳಿಯ 1 ರೂಪಾಯಿ ಕಂದಾಯನ ಸಹಿತ ತನ್ನ ಆ ರಾಜ್ಯಭಾರಕ್ಕೆ ತಗೊಳ್ಳದಂಗ ಅಲ್ಲಿರ್ತಕ್ಕಂಥ 101 ವಿರಕ್ತರಿಗೆ ಅದರ ಎಲ್ಲ ಸುಂಕವನ್ನ, ಅದರ ಎಲ್ಲ ಒಂದು ಕಂದಾಯದ ರೊಕ್ಕವನ್ನ ಕೊಟ್ಟು, ನೀವೇನು ಮಾಡಬೇಡ್ರಿ, ತ್ರಿಕಾಲ ಲಿಂಗ ಪೂಜಾ ಮಾಡ್ಕೊಡ್ರಿ, ಪಾದೋದಕ ಪ್ರಸಾದ ವಿನಿಯೋಗ ಮಾಡ್ರಿ, ಶಿವಾನುಭವ ಮಾಡ್ರಿ. 12ನೇ ಶತಮಾನದಲ್ಲಿ ಪ್ರಭುದೇವರ ಕಾಲದಲ್ಲಿ, ಬಸವಣ್ಣಪ್ಪನ ಕಾಲದಲ್ಲಿ ಆದಂತ ಸಾಧನೆ ವಿಜಯನಗರದಲ್ಲಿ ಆಗಬೇಕು ಅಂತ ತಿಳ್ಕೊಂಡು ಪ್ರೌಢದೇವರಾಯ ಆ ಅಸ್ತಿತ್ವವನ್ನು ತಂದ. ಎಷ್ಟು ಆತನಿಗೆ ಬಸವಣ್ಣವರ ಮೇಲೆ ಅಭಿಮಾನ, ಭಕ್ತಿ, ಶ್ರದ್ಧೆ ಇತ್ತು ಪ್ರೌಢದೇವರಾಯನಿಗೆ ಅಂದ್ರೆ, ಬಹುಶಃ ಬಸವಣ್ಣನವರ ನಂತರದಲ್ಲಿ ಬಹಳಷ್ಟು ಬಸವಣ್ಣನವರನ್ನ ಅಪ್ಪಿಕೊಂಡಾವ, ಮೆರೆಸಿದವ ಅಂದ್ರೆ ಪ್ರಪ್ರಥಮ ಸಾಲಿನಲ್ಲಿ ವಿಜಯನಗರದ ಪ್ರೌಢದೇವರಾಯನೇ ಪ್ರಥಮ ಅಂತ ತಿಳ್ಕೊಂಡು ನಾವು ಹೇಳ್ಬೇಕಾಗ್ತದೆ. ಬಹಳ ದೊಡ್ಡ ವ್ಯಕ್ತಿತ್ವ ಆತನ. ಕೂಡಲ ಸಂಗಮದಲ್ಲಿ ಬಸವಣ್ಣನವರ 3ನೇ ಶತಮಾನೋತ್ಸವವನ್ನು ಇದೇ ಪ್ರೌಢದೇವರಾಯ ಮಾಡಿದ. ಅದರಲ್ಲಿ ಕಲ್ಲು ಮಠದ ಪ್ರಭುದೇವರು, ಕುಮಾರ ಬಂಕನಾಥರು, ಪ್ರಭುಲಿಂಗ ಲೀಲೆಯನ್ನು ಬರೆದಿರ್ತಕ್ಕಂಥ ಚಾಮರಸರು, ಜಕ್ಕಣಾರರು ಅನ್ನುವಂಥವ್ರು ಕೂಡ ಬಸವಣ್ಣನವರ 3ನೇ ಶತಮಾನೋತ್ಸವದಲ್ಲಿ ಇದ್ರು ಅನ್ನುವಂಥದ್ದು ಕೂಡ ಇತಿಹಾಸದಲ್ಲಿ ಬರ್ತದೆ. ಆತನ ಕಾಲದಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾವ್ಯಗಳು ಬಂದವಂದ್ರೆ, ಕಲ್ಲು ಮಠದ ಪ್ರಭುದೇವರ ಲಿಂಗಲೀಲಾ ವಿಲಾಸ ಚಾರಿತ್ರ್ಯ ಅನ್ನುವಂಥ ಶ್ರೇಷ್ಠ ಮಟ್ಟದ ಕಾವ್ಯ, ಚಾಮರಸನ ಪ್ರಭುಲಿಂಗ ಲೀಲೆ ಅನ್ನುವಂಥ ಮಹಾಶ್ರೇಷ್ಠ ಕಾವ್ಯ. ಆ ಪ್ರಭುಲಿಂಗ ಲೀಲೆಯಲ್ಲೇನೆ ವಿರಕ್ತರ ಬಗ್ಗೆ ಹೇಳೋದು. ಇದು ಅಲ್ಲಮ ಪ್ರಭು ಸಲ್ಲಲಿತ ಸನ್ಮಾರ್ಗ ಅನ್ನುವಂಥ ಮೊದಲನೇ ಶಬ್ದ ಆ ಪ್ರಭುಲಿಂಗ ಲೀಲೆಯಿಂದನೇ ನಮಗೆ ಸಿಗ್ತದೆ. ಪ್ರಭುದೇವರ ಸಲ್ಲಲಿತ ಸನ್ಮಾರ್ಗ ಇದು. ಅಲ್ಲಿ ಅನೇಕರು ವಚನಗಳಿಗೆ ಟೀಕೆಗಳನ್ನು ಬರೆದರು, ವಚನಗಳಿಗೆ ಸಂಕಲನಗಳನ್ನು ಮಾಡಿದರು, ಬಹಳಷ್ಟು ದೊಡ್ಡ ಕೆಲಸವನ್ನು ಮಾಡಿದರು. ಅದರಲ್ಲಿ ಅನೇಕರು ಸ್ವರವಚನಗಳನ್ನು ಕೂಡ ಬರೆದಂತ ಉದಾಹರಣೆಗಳು ಕೂಡ ಇವತ್ತು ನಮ್ಮ ಗದುಗಿನ ತೋಂಟದಾರ್ಯ ಮಠದಲ್ಲಿ ಅನೇಕ ಸ್ವರವಚನಗಳು ಬಿಡುಗಡೆಯಾಗಿದ್ದನ್ನ ನಾನು ಕಳೆದ 20 ವರ್ಷಗಳಿಂದ ಆ ಸ್ವರವಚನಗಳನ್ನು ಓದ್ತಿದ್ದೆ, ಹಾಡ್ತಿದ್ದೆ. ಬಹಳಷ್ಟು ದೊಡ್ಡ ಪ್ರಭಾವ. ಈ 101 ವಿರಕ್ತರ ಕಾಲದಲ್ಲಿ ಸ್ಥಾನಿಕವಾದ ಕೆಲಸ ಐತೆ ಹೊರತು ಸಾರ್ವತ್ರಿಕವಾದ ಕೆಲಸ ಆಗಲಿಲ್ಲ. ನನ್ನ ಮಾತು ಗಮನದಲ್ಲಿರಲಿ. ಕಲ್ಮಠದ ಪ್ರಭುದೇವರೇ ಅಲ್ಲಿ ಬಹಳ ಮುಖ್ಯರಾಗಿದ್ರು. ಅವರ ಕೆಳಗ ಕುಮಾರ ಬಂಕನಾಥ, ಬತ್ತಲೇಶ್ವರ, ಕೋಲಶಾಂತಯ್ಯ ಅಂತವ್ರು ಬರ್ತಿದ್ರು. ಬಹಳ ಅಂದ್ರೆ ಅಲ್ಲೇ ಸುತ್ತಮುತ್ತಲು, ಹಂಪಿಯ ಸುತ್ತಮುತ್ತಲು ಅದೇ ಭಾಗದಲ್ಲಿ ಒಂದಿಷ್ಟು ಭಾಗದಲ್ಲಿ ಮಾತ್ರ ಅದು ಸ್ಥಾನಿಕವಾದ ಕೆಲಸ ಆತು. ಆದ್ರೆ ಹಂಗೇನು ಹೇಳ್ಕೊಳ್ಳುವಂಗ ಇದು ವಿಸ್ತಾರ ರೂಪವನ್ನು ಪಡ್ಕೊಳ್ಳಿಲ್ಲ. ಇದು ನಿಜವಾಗಿ ವಿಸ್ತಾರ ರೂಪವನ್ನು ಪಡ್ಕೊಂಡಿರ್ತಕ್ಕಂಥ ಒಂದು ಕಾಲಘಟ್ಟ ಅಂದ್ರೆ ಅದನ್ನು ನಾವು ಎಲ್ಲಿ ನೆನೆಸಬೇಕು ಅಂತಂತಂದ್ರೆ ಚಾಮರಾಜನಗರ ಭಾಗದಲ್ಲಿ ಹರದನಹಳ್ಳಿ ಅಂತ ತಿಳ್ಕೊಂಡು ಬರ್ತದೆ. ಆ ಹರದನಹಳ್ಳಿಯಿಂದ ಈ ಧರ್ಮವನ್ನ ಮತ್ತೊಮ್ಮೆ ಪುನರ್ ಪ್ರತಿಷ್ಠಾಪನೆ ಮಾಡಿದವರು ತೋಂಟದ ಎಡೆಯೂರ ಸಿದ್ಧಲಿಂಗೇಶ್ವರರು. ಬಹಳ ದೊಡ್ಡ ಪ್ರಭಾವಿಯಾಗಿ ಬಂದರು.
12ನೇ ಶತಮಾನದ ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭುಗಳ ನಂತರ ಅಂದಿನಿಂದ ಹಿಡಿದು 21ನೇ ಶತಮಾನದವರೆಗೂ ಇವ್ರನ್ನ ಮೂವರು ಬಿಟ್ಟರೆ ಅತ್ಯಂತ ಪ್ರಭಾವಿ ಬಂದವರಂದ್ರೆ ಸಿದ್ಧಲಿಂಗೇಶ್ವರ. ಇವ್ರ ನಂತರ ಮತ್ತೆ ಯಾರು ಬಂದಿಲ್ಲ. ಇವ್ರು ಬಂದವರಂದ್ರೆ ಇವ್ರು ಕೆಳಗ ಬಂದಾರ, ಇವರಷ್ಟು ಪ್ರಭಾವ ಯಾರು ಬಂದಿಲ್ಲ. ನೋಡಿ ಎಷ್ಟು ದೊಡ್ಡ ಪ್ರಭಾವ ಅವ್ರದ್ದು ಸಿದ್ಧಲಿಂಗೇಶ್ವರದು ಅಂದ್ರೆ, ಮರುಳಶಂಕರನಂತೆ ಪರಮ ಪ್ರಸಾದಿಯಾಗಿ, ಬಸವಣ್ಣನಂತೆ ಭಕ್ತಿ ಸಂಪನ್ನರಾಗಿ, ಚನ್ನಬಸವಣ್ಣನವರಂತೆ ಶಟಸ್ಥಲ ಆಚಾರ ಕೋವಿದರಾಗಿ, ಒಂದು ಕಾಲ ಮೇಲೆ ನಿಂತಿರ್ತಕ್ಕಂಥ ಶರಣ ಧರ್ಮವನ್ನ ನಾಲ್ಕು ಕಾಲ ಮೇಲೆ ತಳ ಊರು ನಿಂದಿರಿಸಿದವರಂದ್ರೆ ಯಡಿಯೂರಿನ ತೋಂಟದ ಸಿದ್ಧಲಿಂಗೇಶ್ವರರು. ಬಹಳ ದೊಡ್ಡ ಹೆಸರು. ಎಷ್ಟು ದೊಡ್ಡ ಪ್ರಭಾವ ಅಂದ್ರೆ ಇವತ್ತಿಗೂ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿನೇ ಇವತ್ತಿಗೂ ನಮ್ಮ ಕರ್ನಾಟಕದ ಧಾರ್ಮಿಕ ಪರಂಪರೆಗಳು ನಡ್ಕೊಂಡು ಬಂದಾವು. ಅದರಲ್ಲಿ ಒಂದಿಷ್ಟು ಶೈವ ಮಿಕ್ಸ್ ಆಗಿರಬಹುದು, ವೀರಶೈವ ಮಿಕ್ಸ್ ಆಗಿರಬಹುದು. ಆದರೆ ಶಟಸ್ಥಲ ಆಚಾರ್ಯವನ್ನ ಶುದ್ಧವಾದ 12ನೇ ಶತಮಾನದ ಶರಣರ ವಚನಗಳನ್ನ ಶಟಸ್ಥಲ ಜ್ಞಾನ ಸಾರಾಮೃತದ ಮೂಲಕ ಪೂಜ್ಯರಾಗಿರ್ತಕ್ಕಂತಹ ಸಿದ್ಧಲಿಂಗೇಶ್ವರರು, ಅವರ ಗುರುಗಳು ಗೋಸಲದ ಚನ್ನಬಸವೇಶ್ವರರು, ಅವರ ಗದ್ದಿಗೆ ಇವತ್ತಿಗೂ ಕೂಡ ಆ ತುಮಕೂರದ ಪಕ್ಕದಲ್ಲಿ ಗುಬ್ಬಿ ಅನ್ನುವಂಥ ಊರಿನಲ್ಲಿ ಅವರ ಗದ್ದಿಗೆನೂ ಕೂಡ ಇದೆ. ಗೋಸಲ ಚನ್ನಬಸವೇಶ್ವರ ಗದ್ದಿಗೆ ಕೂಡ ಇದೆ. ಆ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರು ಸ್ಥಾನಿಕವಾಗಿ ಧರ್ಮ ಪ್ರಚಾರ ಮಾಡಲಿಲ್ಲ, ಸಾರ್ವತ್ರಿಕವಾಗಿ ತಮ್ಮ ಜೊತೆ 701 ವಿರಕ್ತರನ್ನ, 3000 ಜನ ಚರಮೂರ್ತಿಗಳನ್ನ ಕರ್ಕೊಂಡು ಇಡೀ ಭಾರತ ದೇಶವನ್ನ 3 ಸಲ ಸುತ್ತಿದ್ರು ಅಂತ ತಿಳ್ಕೊಂಡು ಅವರ ಇತಿಹಾಸದಲ್ಲಿ ಬರ್ತದೆ. ಅಲ್ಲಲ್ಲಿ ಅಲ್ಲಲ್ಲಿ ಅವರವರ ಹೊಕ್ಕಾರ, ಅಲ್ಲಲ್ಲಿ ಅಲ್ಲಲ್ಲಿ ಪರಮತಿಯರನ್ನ ಗೆದ್ರು, ಬೇರೆ ಬೇರೆ ರಾಜರನ್ನ ಶಿಷ್ಯರನ್ನಾಗಿ ಮಾಡಿಕೊಂಡು ಅಲ್ಲಲ್ಲಿ ಮತ್ತೊಮ್ಮೆ ಬಸವಾದಿ ಪ್ರಮಥರ ಶಟಸ್ಥಲ ತತ್ವಜ್ಞಾನಗಳನ್ನ ಬೋಧಿಸಿದರು. ಮುಂದೆ ಆಯಾ ಊರುಗಳಲ್ಲಿ ತಮ್ಮ ಹಿಂದೆ ಬಂದಿರತಕ್ಕಂಥ ಚರಮೂರ್ತಿಗಳನ್ನ ಒಬ್ಬೊಬ್ಬ ವಿರಕ್ತರನ್ನ ಬಿಟ್ಟು ಹೋದ್ರು. ಅವುಗಳಿಂದನ ಅಧಿಕೃತ ಲಿಂಗಾಯತ ಮಠಗಳು ಕರ್ನಾಟಕದಲ್ಲಿ ಕಾಣಿಸಿಕೊಂಡವು ಅನ್ನುವಂಥದ್ದು ಕೂಡ ಇತಿಹಾಸದಲ್ಲಿ ಸ್ಪಷ್ಟವಾಗಿ ಬರ್ತದೆ. ಸಿದ್ಧಲಿಂಗೇಶ್ವರ ಪ್ರಭಾವನೆ ಬಹಳ ದೊಡ್ಡದು ನೋಡಿ. ಆ ತೋಂಟದ ಶಿವಯೋಗಿಗಳವರು 701 ವಿರಕ್ತರಲ್ಲಿ ಬುಡಕಟ್ಟಿನ ಸಮಯ ಅಂತ ಮಾಡ್ತಾರೆ. 701 ಬುಡಕಟ್ಟುಗಳನ್ನು ಮಾಡ್ತಾರೆ. ಅದರಲ್ಲಿ ಪುರಾಣದ ಚರಂತಿಗೆ ಅವರಂತ ಬರ್ತಾರೆ, ಶಿವಾನುಭವ ಚರಂತಿಗೆ ಅವರಂತ ಬರ್ತಾರೆ. ಪುರಾಣದ ಚರಂತಿಗೆ ಅವರಂದ್ರೆ ಬಸವ ಪುರಾಣ, ಪ್ರಭುಲಿಂಗ ಲೀಲೆ, ಚನ್ನಬಸವ ಪುರಾಣಗಳನ್ನು ತಗೊಂಡು ಉಪದೇಶ ಮಾಡಿಕೊಂಡವರಿಗೆ ಪುರಾಣದ ಚರಂತಿಗೆ ಅವರಂತ ಬರೆದ್ರು. ಶಟಸ್ಥಲ ವಚನಗಳ ಮೂಲಕ ಪದಮಂತ್ರಗೋಪ್ಯ, ಮಂತ್ರಗೋಪ್ಯ, ಈ ಘಟಚಕ್ರದ ಗ್ರಂಥಗಳ ಮೂಲಕ ಉಪದೇಶವನ್ನು ತಗೊಂಡು ಶೂನ್ಯ ಪೀಠ ಏರಿದವರಿಗೆ ಇವರು ವಿರಕ್ತರು ಅಂತ ಕರೆದ್ರು. ಇವರು ವಿರಕ್ತರಾಗಬಹುದು, ಶಿವಾನುಭವ ಚರಂತಿಯವರು ವಿರಕ್ತರಾಗಬಹುದು, ಆದ್ರೆ ಪುರಾಣದ ಸಮಯದವರು ಪುರಾಣದ ಚರಂತಿಯವರು ವಿರಕ್ತರಾಗಕ್ಕೆ ಬರುವುದಿಲ್ಲ ಅಂತೇಳಿ ಸಿದ್ಧಲಿಂಗೇಶ್ವರರು 701 ಬುಡಕಟ್ಟುಗಳನ್ನ ಮಾಡಿ, ಪಂಚ ಬುಡಕಟ್ಟುಗಳನ್ನ ಮಾಡಿ ಕರ್ನಾಟಕದ ತುಂಬೆಲ್ಲ ತಮ್ಮ ಶಿಷ್ಯರನ್ನ ಪ್ರಶಿಷ್ಯರನ್ನ ಬಿಟ್ಟರು. ಅವರೇ ಕರ್ನಾಟಕದ ಒಳಹೊರಗು ಬಂದರು. ಮಲೆನಾಡಿನ ಭಾಗದಲ್ಲಿ ಎಷ್ಟೋ ಮಠಗಳು ಅವರ ಕಾಲಕ್ಕೆ ಬಂದವು. ಮುಂದೆ ತಮಿಳುನಾಡಿನ ಭಾಗದಲ್ಲಿ, ಕೇರಳದ ಭಾಗದಲ್ಲಿನೂ ಕೂಡ ಸಿದ್ಧಲಿಂಗೇಶ್ವರರ ಶಿಷ್ಯರು ಹೋಗಿ ಅನೇಕ ಮಠಗಳನ್ನು ನಿರ್ಮಾಣ ಮಾಡಿದರು ಅನ್ನುವಂಥದ್ದು ಕೂಡ ಇತಿಹಾಸದಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಆ ಮಠಗಳನ್ನು ಕಟ್ಟಿರ್ತಕ್ಕಂಥವ್ರು ಸಾಮಾನ್ಯರಲ್ಲ, ಅವರು ಭಕ್ತಿ, ಜ್ಞಾನ, ವೈರಾಗ್ಯ ಸಂಪನ್ನರಾಗಿದ್ದರು, ಲಿಂಗ ಪೂಜಾ ನಿಷ್ಠರಾಗಿದ್ದರು ಅನ್ನುವಂಥದ್ದು ಕೂಡ, ಶಟಸ್ಥಲ ಸಿದ್ಧಾಂತವನ್ನು ಬಲ್ಲವರಾಗಿದ್ದರು ಅನ್ನುವಂಥದ್ದು ಕೂಡ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗ್ತದೆ. ಹಾಗಾದರೆ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರು 15ನೇ ಶತಮಾನದ ಮಧ್ಯಭಾಗದಲ್ಲಿ ಮಾಡಿರ್ತಕ್ಕಂಥ ಕೆಲಸ ಎಷ್ಟು ದೊಡ್ಡದು ಅಂತಂತಂದ್ರೆ, ಅವ್ರು ಹಾಕಿಕೊಟ್ಟಿರ್ತಕ್ಕಂಥ ಪರಂಪರೆಯಲ್ಲಿ ಕನ್ನಡ ನಾಡಿನಲ್ಲಿ ಅಷ್ಟೊತ್ತಿಗೆ ಆಗಲೇ ಪರಮತಿಯರು ಉತ್ತರ ಭಾರತದಿಂದ ದಕ್ಷಿಣ ಭಾರತದ ಕಡೆ ದಾಳಿ ಪ್ರಾರಂಭ ಆಗಿದ್ವು. ಸಂಸಾರಿಕರಿಗೆ 24 ತಾಸು ಧರ್ಮ ಆಚರಣೆ ಮಾಡ್ಕೊಂಡು ಹೋಗೋದು ಕಷ್ಟ ಆಗಿತ್ತು. ಅವರ ಸಂಸಾರಿಕ ಜೀವನ ನಡೆಸೋದ ವಜ್ಜೆಯಾಗಿತ್ತು. ಅಂಥದ್ರಲ್ಲಿ ಧರ್ಮ ರಕ್ಷಣೆ ಮಾಡಲಿಕ್ಕೆ ಇದು ಸಂಸಾರಿಕರ ಕಡೆಯಿಂದ ಅಸಾಧ್ಯ ಆದ ಸಂದರ್ಭದಲ್ಲಿ ಸಿದ್ಧಲಿಂಗ ಶಿವಯೋಗಿಗಳವರು ಹಾಗಾದ್ರೆ ಊರುಗಳಲ್ಲಿ ಇದ್ದಲ್ಲಿ ಎಲ್ಲೆಲ್ಲಿ ಲಿಂಗವಂತರದಾರ ಅಲ್ಲೊಬ್ಬ ಉಪದೇಶಕ ಇದ್ರೆ, ಅಲ್ಲೊಬ್ಬ ಗುರು ಇದ್ರೆ ಇನ್ನೂ ಈ ಧರ್ಮ ಬಲ ಊರುತ್ತದೆ ಅಂತ ತಿಳ್ಕೊಂಡು ಎಲ್ಲೆಲ್ಲಿ ಹೊಕ್ಕಾರ ಅಲ್ಲಲ್ಲಿ ತಮ್ಮ ತಮ್ಮ ಚರಮೂರ್ತಿಗಳನ್ನು ಬಿಟ್ಟು ಹೋದ್ರು. ಅವರೇ ದೊಡ್ಡ ದೊಡ್ಡ ಮಠಗಳನ್ನು ಕಟ್ಟಲಿಕ್ಕೆ ಕಾರಣೀಭೂತರಾದರು ಅನ್ನುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಬಹುಶಃ ಸಿದ್ಧಲಿಂಗೇಶ್ವರರು ಬರದೇ ಹೋಗಿದ್ರೆ, ತೋಂಟದ ಸಿದ್ಧಲಿಂಗ ಶಿವಯೋಗಿಗಳವರ ಆಗಮನ ಆಗದೆ ಹೋಗಿದ್ರೆ ಇವತ್ತು ಇರ್ತಕ್ಕಂಥ ಶರಣ ಧರ್ಮ ಇಷ್ಟೂ ಕೂಡ ಉಸಿರಾಡ್ತಿದ್ದಿಲ್ಲ. ಇವತ್ತು ಇಲ್ಲಿವರೆಗೂ ಕೂಡ ಅದು ಉಸಿರಾಡಿದ್ದು ಯಾರ ಬಲದ ಮೇಲೆ ಅಂದ್ರೆ ಅದನ್ನು ಹುಲಿಯ ಸಿದ್ಧ ನಂಜೇಶ ಒಬ್ಬ ಸಂಪ್ರದಾಯದ ಕವಿ ಆತ, ಒಬ್ಬ ಆಚಾರ್ಯ ಪರಂಪರೆಯಲ್ಲಿ ಬಂದಾವ. ಬಹುಶಃ ಆ ಮಠ ಅಂದ್ರೆ ಇಲ್ಲದ ಸಾಹಿತ್ಯನ ಬರೆದು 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 ತುರುಕಿನ ಮಠ ಅದು, ಆ ಹುಲಿ ಮಠ. ಅಂತ ಮಠದ ಒಬ್ಬ ಗುರು ಸಿದ್ಧಲಿಂಗೇಶ್ವರ ಪ್ರಭಾವಕ್ಕೆ ಒಳಗಾಗಿ ಅವರ ಶಿಷ್ಯನಾಗಿ ತೋಂಟದ ಸಿದ್ದೇಶ್ವರ ಭಾವ ರತ್ನಾಭರಣ ಸ್ತೋತ್ರ ಅಂತ ಬರೆದು ಅವನು ಕೂಡ ತನ್ನ ಕಾಳಾಮುಖ ಪರಂಪರೆಯ ಮಠವನ್ನು ಬಿಟ್ಟು ಲಿಂಗಾಯತ ಮಠಾಧಿಪತಿ ಆಗ್ತಾನೆ ಅನ್ನುವಂಥದ್ದು ಕೂಡ ಅದರಲ್ಲಿ ಬರ್ತದೆ. ಇನ್ನೊಬ್ಬ ಬ್ರಾಹ್ಮಣರ ಕವಿಯಾಗಿರ್ತಕ್ಕಂಥ ಹೇರಂಬ ಅನ್ನುವಂಥವನು, ಯಲಹಂಕದ ನಾಡಪ್ರಭುಗಳ ಆಸ್ಥಾನದಲ್ಲಿದ್ದಂಥ ಹೇರಂಬ, ಆತ ವೈಷ್ಣವ ಪರಂಪರೆಯನ್ನು ಬಿಟ್ಟು ತೋಂಟದ ಸಿದ್ಧಲಿಂಗೇಶ್ವರನ ಕುರಿತು ಸಿದ್ಧಲಿಂಗೇಶ್ವರರ ಸಾಂಗತ್ಯ ಅಂತ ತಿಳ್ಕೊಂಡು ಒಂದು ಸಾಂಗತ್ಯವನ್ನೇ ಕೂಡ ಬರದ ಅನ್ನುವಂಥದ್ದು ಕೂಡ ಇತಿಹಾಸದಲ್ಲಿ ಬರ್ತದೆ. ಅದರಲ್ಲಿ ಅವನು ಹೇಳ್ತಾನೆ, ಪರಮಗುರು ತೋಂಟದ ನಿರಂಜನ ಸಿದ್ಧಲಿಂಗನು ದರೆಯೊಳಗೆ ಬಂದು ಶರಣ ಧರ್ಮವನ್ನು ಎತ್ತಿ ಹಿಡಿದ ಪರಮದೇಶಿಕನು ಅಂತ ತಿಳ್ಕೊಂಡು ಈ ಶರಣ ಧರ್ಮಕ್ಕೊಂದು ದೊಡ್ಡ ಓಜಸ್ಸು, ತೇಜಸ್ಸು, ಬಲ, ಶಕ್ತಿ, ಭಕ್ತಿಗಳನ್ನು ತುಂಬಿದವರಂದ್ರೆ ಪೂಜ್ಯರಾದ ತೋಂಟದ ಯಡಿಯೂರು ಸಿದ್ಧಲಿಂಗೇಶ್ವರರು ಅನ್ನುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ. ಅವರ ಶಿಷ್ಯರು, ಆ ಶಿಷ್ಯರ ಕೆಳಗೆ ಮತ್ತು ಪ್ರಶಿಷ್ಯರು, ಪ್ರಶಿಷ್ಯರ ಕೆಳಗೆ ಶಿಷ್ಯರು, ಇವರೇ ಶೂನ್ಯ ಸಂಪಾದನೆಗಳನ್ನು ಮಾಡಿದರು, ಬಸವ ಸ್ತೋತ್ರದ ವಚನಗಳನ್ನು ಸಂಕಲನೆ ಮಾಡಿದರು, ಶಟಸ್ಥಲದ ವಚನಗಳನ್ನು ಸಂಕಲನೆ ಮಾಡಿದರು. ಇವರ ಶಿಷ್ಯರಲ್ಲಿ ಅನೇಕರು ಬರ್ತಾರೆ. ಅದರಲ್ಲಿ ಗುಮಳಾಪುರದ ಸಿದ್ಧಲಿಂಗ, ಗೂಳೂರು ಸಿದ್ದವೀರಣ್ಣ ಒಡೆಯ, ಅವರ ಪೀಠವನ್ನು ಏರಿರ್ತಕ್ಕಂಥ ನಿರಕ್ಷರ ಬೋಳ ಬಸವಾರ್ಯ, ಕೋಡಿಗೆಹಳ್ಳಿ ಆರ್ಯ, ರಾಚವಟ್ಟಿ ಜೋಲಿಯ ಬಸವಾರ್ಯ, ಇವರ ಅನೇಕ ಶಿಷ್ಯರು ಕೂಡಿ ಅಲ್ಲಲ್ಲಿ ಅಲ್ಲಲ್ಲಿ ಮಠಗಳನ್ನ ಮಾಡಿ ಮತ್ತು ತಮ್ಮ ಕೈಯಾಗ ಅನೇಕ ಶಿಷ್ಯರನ್ನ ತಯಾರು ಮಾಡಿ ಮತ್ತೊಂದಿಷ್ಟು ಧರ್ಮ ಪ್ರಚಾರಗಳನ್ನು ಮಾಡಿದರು ಅನ್ನುವಂಥದ್ದು ಕೂಡ ಚೆನ್ನಾಗಿ ಬರ್ತದೆ. ಇದರಲ್ಲಿ ಇನ್ನೊಂದು ಮಾತನ್ನು ನೆನಪಿಸಿಕೊಳ್ಬೇಕು. ಬಳ್ಳಾರಿ ಭಾಗದಲ್ಲಿ, ಹರಪನಹಳ್ಳಿಯ ಭಾಗದಲ್ಲಿ ಪಂಚಗಣಾಧೀಶರಂತ ಬರ್ತಾರೆ. ಕೊಟ್ಟೂರು ಬಸವೇಶ್ವರರು ಅಂತ ತಿಳ್ಕೊಂಡು ಆಗಿ ಹೋದ್ರು. ಬಹಳ ದೊಡ್ಡ ಹೆಸರು ಅವ್ರದ್ದು, ಕೊಟ್ಟೂರು ಬಸವೇಶ್ವರರು. ಇವರು ಎಷ್ಟು ದೊಡ್ಡ ಕೆಲಸ ಮಾಡಿದ್ರು ಅಂದ್ರೆ, 5 ಮಂದಿ ಕೂಡಿಕೊಂಡು ಆ ಭಾಗದಲ್ಲಿ ಮಠಗಳನ್ನ ಕಟ್ಟುವುದಕ್ಕಿಂತಲೂ ಶಿವಾನುಭವ ಮಂಟಪಗಳನ್ನ ಮಾಡಿದ್ರು. ಶಿವಾನುಭವ ಮಂಟಪಗಳನ್ನ ಮಾಡಿದ್ರು. ಆ ಶಿವಾನುಭವ ಮಂಟಪಗಳೇ ಮುಂದೆ ಮಠಗಳಾಗಿ ಇವತ್ತಿಗೂ ಆ ಭಾಗದಲ್ಲಿ ನಮಗೆ ತೊಟ್ಟಿಲ ಮಠ, ಹಿರೇಮಠ, ಆ ಭಿಕ್ಷದ ಮಠ, ಕಂತಿ ಮಠ ಅಂತ ತಿಳ್ಕೊಂಡು ಇವತ್ತಿಗೂ ಕೂಡ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾವೆ. ಆ ಕೊಟ್ಟೂರು ಬಸವೇಶ್ವರರು ಶಟಸ್ಥಲ ಆಚಾರ್ಯರಾಗಿ ಬಸವಾದಿ ಪ್ರಮುಖರ ತತ್ವಗಳನ್ನು ಪ್ರಚಾರ ಮಾಡಲಿಕ್ಕೆ ಅಲ್ಲಿ ಅನೇಕ ಕಾರ್ಯಗಳನ್ನು ಮಾಡಿದರು ಅನ್ನುವಂಥದ್ದು ಬರ್ತದೆ. ಇದು ಬಹಳ ಚಲೋನ ಬಂದಿತ್ತು ಇದು ಸಿದ್ಧಲಿಂಗೇಶ್ವರ ನಂತರ. ಎಲ್ಲಿ ಮಠ ಚಲೋ ಬಂತು ಅಂದ್ರೆ 150 ವರ್ಷ ಮಠ ಬಹಳ ಚಲೋ ಬಂತು.